ನಮಸ್ತೆ ಕರ್ನಾಟಕ. ನಾ ಇವತ್ತು ಸ್ಟೂಡೆಂಟ್ಗಾಗಿ ಒಂದು ಟ್ಯಾಬ್ ತಂದೆ. ಅದು ನಮ್ಮ ಗ್ಯಾಲಕ್ಸಿ S9 FE ಮತ್ತು FE plus. ಇವೆರಡು ಇದು S9 FE plus 50,000 ಒಳಗೆ ಸಿಗ್ತವೆ, 5G variant ಕೂಡ. ಅದೇ S9 FE ಅಷ್ಟೇ ಒಂದು 45,000 ಒಳಗಡೆ ಸಿಗ್ತವೆ, ವಿತೌಟ್ ಆಫರ್, ಎನಿ ಆಫರ್ ಆಗಲಿ ಇಲ್ಲದೆ. ಒಳ್ಳೆ S9 FE ಪ್ಲಸ್ನಲ್ಲಿ 13 inch display size ಇದೆ. ಅದೇ S9 FE ಅಷ್ಟದಲ್ಲಿ 11 inch display size ಇದೆ. ಈಗ ಎರಡು ಕೂಡ 90 ಹರ್ಟ್ಸ್ ರಿಫ್ರೆಶ್ ರೇಟ್ ಇದೆ. ಹಾಗೆ ಡಿಸ್ಪ್ಲೇ ಕೂಡ ಚೆನ್ನಾಗಿದೆ. ಆದರೆ ಪ್ರೈಸ್ ಕೂಡ 45,000 ಆಗ್ತಾಯಿದೆ S9 FE ಅಷ್ಟೇ. ಮತ್ತು ಅದು 5G variant. ನೀವು ಸ್ಟೂಡೆಂಟ್ ಗಿಡೆಂಟ್ ಆಫರ್ ಹಾಕಿ ಒಂದು 30,000ಗೆ ಸಿಗ್ಬೋದು ನಿಮಗೆ. ಒಳ್ಳೆ ಇದ್ರದ್ದು ಕ್ಯಾಮ್ರಾ, ಒಳ್ಳೆ ಎಸ್ ಪೆನ್ ಕೂಡ ಸಿಗ್ತಾಯಿದೆ ಇದ್ರ ಕೂಡ. ಇದ್ರ camera front 10 MP camera ಇದೆ. ಒಳ್ಳೆ ಅದೇ ಬ್ಯಾಕು ಒಂದು 12 MP ಇದೆ. ಒಳ್ಳೆ ಬ್ರೈಟರ್ ಸ್ಕ್ರೀನ್ ಸೈಜ್ ಇದೆ. ಮತ್ತು ಭಾಳಷ್ಟು ಕಲರ್ನಲ್ಲಿ ಅವೈಲೇಬಲ್ ಇದೆ ಇದು. ಒಳ್ಳೆ ಮ್ಯಾಚಿಂಗ್ ಪೆನ್ ಕೂಡ ಇದೆ ಇದರಲ್ಲಿ. ಒಳ್ಳೆ IP68 ಇದೆ ಇದರಲ್ಲಿ. ಒಳ್ಳೆ ಪ್ರೊಡಕ್ಟಿವಿಟಿಗಾಗಿ ಎಸ್ ಪೆನ್ ಕೂಡ ಇದೆ. ಇವೆಲ್ಲ ಕಲರ್ ಇರುತ್ತೆ. Thank you.